ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನಮ್ರತಾ. ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ ಏನಪ್ಪಾ ಅಂತಂದ್ರೆ, ಎಲ್ಲರೂ ವೇಟ್ ಮಾಡ್ಲಿಕ್ಕತ್ತಿದ್ರು, ಕೇಳ್ತಾ ಇದ್ರು ಎಲ್ಲರೂ ನೀವು ಯಾವ ಒಂದು ಅಪ್ಲಿಕೇಶನಲ್ಲಿ ಆ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಿ ಅಂತ ಹೇಳಿ. ಹಂಗಿದ್ರೆ ಇವತ್ತಿನ ಕಂಪ್ಲೀಟ್ ಆಗಿರುವಂಥ ವಿಡಿಯೋ ನಿಮಗೋಸ್ಕರ. ಕಂಪ್ಲೀಟ್ ವಿಡಿಯೋನ ನೋಡ್ರಿ, ನೀವು ಅಪ್ಲೋಡ್ನ ಮಾಡ್ರಿ. ಹೊಸದಾಗಿರುವಂಥ ಯಾರಾದರೂ ಬಂದಿದ್ರೆ ಯೂಟ್ಯೂಬ್ಗೆ, ಸೊ ಅವ್ರಿಗೆ ಈಸಿ ಆಗಲಿ ಅಂತ ಹೇಳಿ ಹೇಳ್ಕೊಟ್ಟಿನಿ ಕಂಪ್ಲೀಟ್. ಹಂಗೆ ಇನ್ನೂ ಒಂದು ಏನಂದ್ರೆ, ಇವತ್ತು ನಾನು ಪರ್ಚೇಸ್ ಮಾಡಿರೋಂಥ ಮೈಕ್ರೋಫೋನ್ ತೊಗೊಂಡಿದ್ದೆ. ಇವತ್ತು ಆನ್ಲೈನ್ ಒಳಗೆ ಬುಕ್ನ ಮಾಡಿದ್ದೆ. ಸೊ ಅದು ಬಂತ ಮೈಕ್ರೋಫೋನ್. ಹಂಗೆ ಭಾಳ ಚಲೋ ಅದ, ಭಾಳ ಲೋ ಬಜೆಟಿಂದನೂ ಅದ. ಯಾರಿಗಾದ್ರೂ ಬೇಕಾಗಿದ್ರೆ ಲಿಂಕ್ನ ಹಾಕಿರ್ತೀನಿ. ಸೊ ನೀವು ಅದ್ರ ಥ್ರೂ ಹೋಗಿ ತೊಗೊಳ್ಬೋದು, ಪರ್ಚೇಸ್ನ ಮಾಡ್ಬೋದು Flipkart ಒಳಗೆ. ಯಾವುದೋ ಒಂದು ವಿಡಿಯೋನ ಹಾಕ್ತೀರಿ ಅಂದ್ರೆ ಆ ಒಂದು ವಿಡಿಯೋದ ಕ್ಲಾರಿಟಿ ಚಲೋ ಇರಬೇಕು, ಎಡಿಟಿಂಗ್ ಚಲೋ ಇರಬೇಕು, ಥಂಬ್ನೇಲ್ ಭಾಳ ಇಂಪ್ರೆಷನ್ ಆಗಿರಬೇಕು. ಇದರಿಂದ ಏನಾಗುತ್ತೆ, ನಿಮ್ಮ ಒಂದು ವಿಡಿಯೋ ವೈರಲ್ ಆಗೋಕ್ಕೋಸ್ಕರ ಹೆಲ್ಪ್ ಆಗ್ತೈತಿ. ಬರ್ರಿ ಹಂಗಿದ್ರೆ ಈಗ ಫಸ್ಟ್ದಾಗಿ ನಾವು ಆ್ಯಪನ್ನು ಓಪನ್ ಮಾಡೋಣ. ನಂತರ ವಿಡಿಯೋಸ್, ನಂತರ ನ್ಯೂ ಅಂತ ಹೇಳಿ ಗ್ರೀನ್ ಕಲರಲ್ಲಿ ಕಾಣಿಸ್ಲಿಕ್ಕತ್ತದಲ್ಲ, ಅದನ್ನು ಒತ್ತಿರಿ. ಇದ್ರೊಳಗೆ ನಿಮ್ಗೆ ಯಾವ ವಿಡಿಯೋಸ್ ಬೇಕಲ್ಲ ನೀವು ಹಾಕೋಬೋದು ಆ ವಿಡಿಯೋಸ್ನ. ಇದರಲ್ಲಿ ಎಷ್ಟು ವಿಡಿಯೋಸ್ಗಳು ಬೇಕಲ್ಲ ನಿಮ್ಗೆ ಅಷ್ಟು ವಿಡಿಯೋಸ್ಗಳನ್ನ ನೀವು ಈ ರೀತಿ ಸೆಲೆಕ್ಟ್ನ ಮಾಡ್ಕೋಬೋದು. ನಿಮಗೆ ಇದರೊಳಗೆ ಎಷ್ಟು ವಿಡಿಯೋಸ್ ಬೇಕಲ್ಲ ಆ ಒಂದು ಎಷ್ಟು ವಿಡಿಯೋಸ್ನು ಈ ರೀತಿ ಸೆಲೆಕ್ಟ್ನ ಮಾಡ್ಕೋರಿ. ನಾನು ಹೆಂಗೆ ಮಾಡ್ತೀನಿ ಅಂದರೆ ಎಡಿಟಿಂಗ್ ಫಸ್ಟ್ ನಾನು ಒಂದು ರೆಸಿಪಿನ ಚೂಸ್ ಮಾಡಿಕೊಂಡು ನಂತರ ನನ್ನ ಒಂದು ಚಾನಲ್ ನೇಮನ್ನು ಶೋ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹಂಗೆ ಸ್ಟೆಪ್ ವೈಸ್ನ ತೊಗೊಂಡು ಬಂದು ನೆಕ್ಸ್ಟ್ ಈ ರೀತಿ ಬರ್ತಾ ಇರ್ತದೆ. ನೋಡ್ತಿರಲ್ಲ, ಒಂದೊಂದು ಒಂದೊಂದಾಗಿ ನಮಗೆ ವೀಡಿಯೋಸ್ಗಳು ಪ್ಲೇ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಈಗೇನಂದ್ರೆ ನಮ್ಗೆ ಈ ವಿಡಿಯೋ ಭಾಳ ಶಾರ್ಟ್ ಆಗಿ ಬೇಕಾಗೈತೆ ಅಥವಾ ಲಾಂಗ್ ಆಗಿ ಬೇಕಾಗಿದೆ ಅಂದ್ರೂ ಇಲ್ಲಿ ನಿಮ್ಗೆ ಆಪ್ಷನ್ ಬರ್ತದೆ ಸ್ಪೀಡ್ ಅಂತ ಹೇಳಿ. ಇಲ್ಲಿ ನಂಬರ್ಗಳನ್ನ ಶೋ ಮಾಡ್ತಾ ಇರ್ತದೆ. ರೈಟ್ ಸೈಡ್ ಎಳೆದ್ರಿ ಅಂದರೆ ಸ್ವಲ್ಪ ಫಾಸ್ಟಾಗಿ ಬರ್ತದೆ ವಿಡಿಯೋ, ಅಥವಾ ಲೆಫ್ಟ್ ಸೈಡ್ ನಿಮ್ಗೆ ಎಳೆದ್ರಿ ಅಂತಂದರೆ ಸ್ಲೋ ಮೋಷನಲ್ಲಿ ವಿಡಿಯೋ ಬರ್ತದೆ. ಎಷ್ಟು ಸೆಕೆಂಡ್ ನೀವು ಸ್ಪೀಡಾಗಿ ಇಡೋದಕ್ಕೆ ಇಷ್ಟಪಡ್ತೀರಿ, ಎಷ್ಟು ಸೆಕೆಂಡ್ ನೀವು ಕಡಿಮೆ ಮಾಡೋದಕ್ಕೋಸ್ಕರ ಇಷ್ಟಪಡ್ತೀರಿ ಅಂತ ಹೇಳಿ ಇಲ್ಲಿ ನೋಡಿಕೊಂಡು ನೀವು ಒಂದು ವಿಡಿಯೋ ಮಾಡಿದಾಗ ಗೊತ್ತಾಗ್ತದೆ. ಈಗ ನಾನು ಫುಲ್ ಸ್ಲೋ ಆಗಿ ವಿಡಿಯೋನ ಮಾಡ್ಲಿಕ್ಕತ್ತೀನಿ. ಸ್ಲೋ ಮೋಷನ್ನಲ್ಲಿ ಬಂದರೆ ಚಲೋ ಇರ್ತದೆ. ಒಂದೊಂದು ಸಲ ರೆಸಿಪಿಗಳಿಗೆ ಹೆಚ್ಚಾಗಿ ಯೂಸ್ ಮಾಡ್ತಾ ಇರ್ತಾರೆ ಸ್ಲೋ ಮೋಷನ್ನಲ್ಲಿ. ನಾವು ಸರ್ವ್ ಮಾಡಬೇಕು ಅಂತನೋರು ಕೂಡ ಈ ವಿಡಿಯೋ ಭಾಳ ಹೆಲ್ಪ್ಫುಲ್ ಅದ. ಈಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ಲಿಕ್ಕತ್ತದಲ್ಲ, ಈ ಒಂದು ಸೌಂಡನ್ನ ಹೆಂಗೆ ಕಡಿಮೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಸ್ಪೀಕರ್ ಆಪ್ಷನ್ನ ಬರ್ತದೆ. ಇಲ್ಲಿ ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೋಬೋದು, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ಮಾಡ್ಕೋಬೋದು. ಈಗ ಕಂಪ್ಲೀಟಾಗಿ ನೋಡಿರಿ ವಿಡಿಯೋ ಎಷ್ಟು ಸ್ಲೋ ಆಗಿ ಬರ್ಲಿಕ್ಕತ್ತದ ಅಂತ ಹೇಳಿ. ನೀವು ಸ್ಲೋ ಮೋಷನ್ ಆಗಿ ರೆಸಿಪಿಗಳನ್ನ ತೋರಿಸೋರು ಇಷ್ಟಪಡೋರು ಈ ರೀತಿ ಹಾಕಬೇಕು ಅನ್ನೋರು ಈ ರೀತಿ ನೀವು ಯೂಸ್ ಮಾಡಿಕೊಳ್ಳಿ. ಸ್ಲೋ ಮೋಷನ್ ಬೇಕಂದ್ರೆ ಸ್ಲೋ ಮೋಷನಲ್ಲಿ ಹಾಕೋಬೋದು, ಅಥವಾ ನಮಗೆ ಇಲ್ಲ ಜಾಸ್ತಿ ನಾವು ಫಾಸ್ಟಾಗಿ ಹಾಕ್ತೀವಿ ಅನ್ನೋರ್ಗೂ ಕೂಡ ನೀವು ಇಲ್ಲಿ ಯೂಸ್ ಮಾಡಿಕೊಂಡು ಫಾಸ್ಟಾಗಿ ಹಾಕ್ಬೋದು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನು ಕೂಡ ಹೆಂಗೆ ಕಡಿಮೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟೀನಿ. ಸ್ಟಾರ್ಟಿಂಗಲ್ಲಿ ವೀಡಿಯೋಗಳು ನಿಮಗೆ ಆ್ಯನಿಮೇಷನ್ ಆಗಬೇಕು ಅಥವಾ ಸ್ಲೈಡ್ ಶೋ ಆಗಬೇಕು ಅಂದರೆ ಈ ರೀತಿ ನೀವು ಆಪ್ಷನ್ಗಳನ್ನ ಯೂಸ್ ಮಾಡ್ಕೋರಿ. ಇಲ್ಲಿ ಸಿಕ್ಕಾಪಟ್ಟೆ ಆಪ್ಷನ್ಗಳು ಇರ್ತಾವೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಲೈಡ್ ಶೋಗಳನ್ನ ಯೂಸ್ ಮಾಡ್ಕೋಬೋದು. ಇದ್ರೊಳಗೆ ನೀವು ಬರೀ ಫೋಟೋಸ್ನ ಹಾಕೋಬೋದು ಅಂತ ಏನಿಲ್ಲ, ವೀಡಿಯೋಸ್ಗಳನ್ನು ಕೂಡ ನೀವು ಸ್ಲೈಡ್ ಶೋ ಅಲ್ಲಿ ಯೂಸ್ ಮಾಡ್ಕೋಬೋದು, ಫೋಟೋಸ್ಗಳಿಗೂ ಕೂಡ ಸ್ಲೈಡ್ ಶೋನ ಯೂಸ್ ಮಾಡ್ಕೋಬೋದು. ಇಲ್ಲಿ ನನ್ನ ಒಂದು ಚಾನಲ್ನ ನಾನು ಶೋ ಮಾಡಿದ್ದೀನಿ. ನಂತರ ನಾವು ಸ್ಟಾರ್ಟ್ ಮಾಡೋಣ, ಮತ್ತು ರೆಸಿಪಿಯಿಂದ ಸ್ಟಾರ್ಟ್ ಮಾಡೋಣ ಎಡಿಟಿಂಗ್ನ. ಇವಾಗ ನೀವು ವಾಯ್ಸ್ನ ಕೊಡ್ಬೋದು, ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿಂದ ವಾಯ್ಸ್ನ ಸ್ಟಾರ್ಟ್ ಮಾಡ್ಬೋದು ನೀವು. ನೀವು ಅದನ್ನು ಶಾರ್ಟ್ ಮಾಡ್ಕೊಳ್ತಾರೆ ಶಾರ್ಟ್ ಮಾಡ್ಕೊಳ್ರಿ, ಅಥವಾ ಲೆಂತಿ ಬೇಕಪ್ಪ ಅಂದರೆ ಲೆಂತಿ ಮಾಡ್ಕೊಳ್ರಿ. ನಂತರ ಲಾಸ್ಟಾಗಿ ವಾಯ್ಸ್ನ ಕೊಡ್ರಿ.
ನಂತರದಲ್ಲಿ ರೊಟೇಟ್ ಏನಾದರೂ ಬೇಕಾಗಿತ್ತು, ವಿಡಿಯೋ ನಮಗೆ ಈ ಡೈರೆಕ್ಷನಲ್ಲಿ ಬೇಡ, ಬೇರೆ ಡೈರೆಕ್ಷನಲ್ಲಿ ನಿಮಗೆ ರೊಟೇಟ್ ಬೇಕಾಗಿತ್ತು ಅಂದರೆ ಇಲ್ಲಿ ಆಪ್ಷನ್ ಇರ್ತದೆ, ಯೂಸ್ ಮಾಡ್ಕೋರಿ. ಈಗ ನೋಡೋಣ ನಾವು ವಿಡಿಯೋನ ಕ್ರಾಪ್ ಮಾಡಲಿಕ್ಕೆ ನೋಡೋಣ ಅಂತ ಆಪ್ಷನ್ ತೋರಿಸ್ಕೊಟ್ಟೇನಿ. ಈ ರೀತಿ ನೀವು ಕ್ರಾಪ್ನ ಮಾಡ್ಕೋಬೋದು. ಬಹಳ ನಮ್ಗೆ ಸ್ಕ್ರೀನ್ ಒಳಗೆ ದೊಡ್ಡ ಕಾಣಿಸ್ಲಿಕ್ಕತ್ತದ ಫೋಟೋ ಅಥವಾ ವಿಡಿಯೋ ಅಂತಂದರೆ ಈ ರೀತಿ ಕ್ರಾಪ್ನ ಮಾಡ್ಕೋಬೋದು. ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯೂಟ್ಯೂಬ್ಗೆ ಹಾಕೋದಕ್ಕೋಸ್ಕರ ಅಥವಾ ನೀವು ಇನ್ಸ್ಟಾಗ್ರಾಮಿಗೆ ಹಾಕಬೇಕು ಅಥವಾ ನೀವು ಶಾರ್ಟ್ಸಿಗೆ ಹಾಕಬೇಕು ಅನ್ನೋರು ನೋಡಿಕೊಂಡು ಆಪ್ಷನ್ನ ಚೂಸ್ ಮಾಡಿಕೊಂಡು ಹಾಕೋರಿ. ನಂತರ ಎಲ್ಲ ಎಡಿಟಿಂಗ್ ಆಯಿತು. ಈಗ ನಾವು ಹೆಸರು ಕೊಡಬೇಕಲ್ಲ, ನೇಮ್ ಕೊಡಬೇಕು, ನಿಮ್ಮ ಚಾನಲ್ ನೇಮ್ ಕೊಡಬೇಕು ಅಂದರೆ ಈ ರೀತಿ ಇಲ್ಲಿ ಲೆಟ್ರ್ಗಳ ಒಂದು ಆಪ್ಷನ್ ಇರ್ತದೆ. ಸೊ ನೀವು ಏನು ಕೊಡೋದಕ್ಕೆ ಇಷ್ಟಪಡ್ತೀರಿ, ನಿಮ್ಮ ಚಾನಲ್ ನೇಮು ಇಲ್ಲಿ ಏನಾದರೂ ಬರೆಯೋದಕ್ಕೆ ಇಷ್ಟಪಟ್ಟರೆ ಈ ರೀತಿ ಟೈಪ್ನ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಸಿಂಪಲ್. ನೀವು ಡೈಲಿ ಡೈಲಿ ಮಾಡ್ಕೋತಾ ಹೋದ್ರೆ ನಿಮ್ಗೆ ರೂಢಿ ಆಗ್ತದೆ. ಹಂಗೆ ಮಾಡಲಿಕ್ಕೂ ಕೂಡ ಈ ಒಂದು ವಿಡಿಯೋ ಎಡಿಟಿಂಗ್ ಈಸಿ ಆಗ್ತದೆ. ಈ ನೇಮ್ನ ನೀವು ನಿಮ್ಗೆ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ನೀವು ಸ್ಕ್ರೋಲ್ನ ಮಾಡ್ಕೋಬೋದು. ಈಗ ನಿಮ್ಮ ಚಾನಲ್ ನೇಮ್ನು ನೀವು ಕೊಟ್ಟಿದ್ದೀರಿ. ನಂತರ ಏನಪ್ಪ, ಲಾಸ್ಟಲ್ಲಿ ನಿಮ್ಮ ಒಂದು ವಿಡಿಯೋ ಎಲ್ಲ ಕಂಪ್ಲೀಟಾಗಿ ಮುಗೀತು ಅಂತಂದರೆ ನೀವು ಮ್ಯೂಸಿಕ್ಕು ಅಥವಾ ನಿಮ್ಮ ವಾಯ್ಸ್ ಕೊಡಬೇಕು ಅಂತನ್ನೋರು ಲಾಸ್ಟಲ್ಲಿ ಹೆಚ್ಚಾಗಿ ಕೊಡಿರಿ. ಈಗ ಬರ್ರಿ ನಾವು ಮ್ಯೂಸಿಕ್ಕಿಗೆ ಹೋಗೋಣ ಅಂತ. ಮ್ಯೂಸಿಕಲ್ಲಿ ಯಾವುದನ್ನು ಚೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಕಾಪಿ ರೇಟ್ ಬರ್ತದೆ. ಮಿಡ್ಲಲ್ಲಿ ನಾವು ಒಂದಿಷ್ಟು ಸೇವ್ನ ಮಾಡ್ಕೊಂಡಿರ್ತೀವಿ. ಕ್ರೋಮಲ್ಲಿ ನಿಮ್ಗೆ ಯೂಟ್ಯೂಬ್ ಲೈಬ್ರರಿಗೆ ಹೋಗಿ ಈ ಒಂದು ವಿಡಿಯೋಸ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಂತರ ಇಲ್ಲಿ ಯೂಸ್ ಅಂತ ಹೇಳಿ ಕೊಡ್ರಿ. ಅವಾಗ ಇದು ನಮ್ಗೆ ಮ್ಯೂಸಿಕ್ ಇಲ್ಲಿ ಪ್ಲೇ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲ ನಿಮ್ಗೆ ಬಹಳ ನಮ್ಗೆ ಸೌಂಡ್ ಅದಪ್ಪ ಅಂತಂದರೆ ಇದನ್ನ ಸೌಂಡನ್ನ ನೀವು ಕಡಿಮೆನೂ ಕೂಡ ಮಾಡ್ಕೋಬೋದು. ಇವಾಗಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟೀನಿ ಸೌಂಡನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೋದು, ಯಾವ ರೀತಿ ನಿಮ್ಗೆ ಜಾಸ್ತಿ ಮಾಡ್ಕೋಬೋದು ಅಂತ ಹೇಳಿ ಅದನ್ನು ಯೂಸ್ ಮಾಡ್ಕೋರಿ. ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಒಂದು ಪಾಯಿಂಟು ಅಥವಾ ಎರಡು ಪಾಯಿಂಟಲ್ಲಿ ಅಷ್ಟೇ ಯೂಸ್ನ ಮಾಡ್ಕೊಳ್ಳೋದು. ಬರ್ರಿ ಈಗ ವಿಡಿಯೋಗೆ ಸೌಂಡನ್ನು ಕೊಡೋಣ. ಇಲ್ಲಿ ಸ್ಕ್ರೀನ್ ಕೆಳಗಡೆ ರೆಡ್ ಬಟನ್ ಬರ್ತಾ ಇರ್ತದೆ. ಸೊ ಇದನ್ನ ಒತ್ತಿ ನೀವು ಬಿಟ್ಬಿಟ್ರಿ ಅಂದರೆ ಒಂದು ನಂಬರ್ ಸ್ಟಾರ್ಟ್ ಆದ ತಕ್ಷಣ ನೀವು ವಾಯ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹಲೋ ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿ Namrata lifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ರೀತಿ ನೀವು ಇಂಟ್ರೊಡಕ್ಷನ್ನ ಕೊಡ್ಬೋದು. ಹೋಲ್ ವಿಡಿಯೋಗೂ ನೀವು ಇದೇ ರೀತಿನ ವಾಯ್ಸನ್ನು ಕೊಡ್ರಿ. ಮಿಡ್ಲಲ್ಲಿ ನಿಮ್ಗೆ ಎಷ್ಟು ಸಾಕಾಗುತ್ತೋ ಅಷ್ಟು ವಾಯ್ಸನ್ನು ಕೊಡ್ಬೋದು, ಬೇಡ ಅಂತಂದರೆ ಅಲ್ಲೇ ಕಟ್ ಮಾಡ್ಕೋಬೋದು. ಈಗ ನಮ್ಗೆ ಈ ವಿಡಿಯೋ ಇಷ್ಟ ಸಾಕು. ಸೊ ಇವಾಗ ಸ್ಟಾಪ್ ಮಾಡಿದೆ ನಾನು. ಅಲ್ಲಿ ರೈಟ್ ಮಾರ್ಕ್ ಬರ್ತದೆ, ಅದನ್ನ ಒತ್ತಿ ಬಿಟ್ರಿ ಅಂತಂದರೆ ಆ ಒಂದು ವಾಯ್ಸು ಕೂಡ ನಿಮ್ಗೆ ಕರೆಕ್ಟಾಗಿ ಕ್ಲಿಯರಾಗಿ ಕೇಳಿಸ್ತದೆ. ಇಷ್ಟು ಹೊತ್ತು ನಾವು ಬರೀ ಸ್ವಲ್ಪ ಅಷ್ಟೇ ಕೊಟ್ಟಿದ್ವಿ ವಾಯ್ಸ್ನ. ಮತ್ತೆ ನಾವು ಸ್ಟಾರ್ಟ್ ಮಾಡಬೇಕು ಅಂದರೆ ಇದೇ ರೀತಿ ನೀವು ಮತ್ತೆ ಪ್ರೆಸ್ ಮಾಡಿರಿ, ಮತ್ತೆ ಸ್ಟಾರ್ಟ್ ಮಾಡಿರಿ, ವಾಯ್ಸ್ ಅಲ್ಲಿಂದನೇ ಸ್ಟಾರ್ಟ್ ಆಗ್ತದೆ. ಮತ್ತೆ
ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರುವಂಥ ಬದ್ನೆಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಈ ಪಲ್ಯ ಅಂದರೆ ಎಲ್ಲರೂ.
ನೋಡಿದಿಲ್ಲ, ವಾಯ್ಸು ಕರೆಕ್ಟಾಗಿದೆ, ಹಂಗೆ ಬ್ಯಾಕ್ಗ್ರೌಂಡು ಕರೆಕ್ಟ್, ನಮಗೆ ಮ್ಯೂಸಿಕ್ನು ಕರೆಕ್ಟಾಗಿ ಬಂದದ. ಇದರಲ್ಲಿ ಏನಾದರೂ ಸ್ವಲ್ಪ ನಿಮ್ಗೆ ಹೆಚ್ಚು ಕಡಿಮೆ ಆದರೆ ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೋದು.
ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಅಂದರೆ ಭಾಳ
ಅದನ್ನು ನಾನು ನಿಮ್ಗೆ ಈಸಿಯಾಗಿ ಹೇಳ್ಕೊಟ್ಟಿನಿ, ಆರಾಮಾಗಿ ಮಾಡ್ಕೋರಿ.
ಪಲ್ಯ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಈ ಪಲ್ಯ ಅಂದರೆ ಎಲ್ಲರಿಗೂ ಭಾಳ ಇಷ್ಟ.
ಇಲ್ಲೇ ಇರ್ತದೆ ಆಪ್ಷನ್ನು.
ಸೊ ಹಿಂಗೆಲ್ಲ.
ಇದರಲ್ಲೂ ಕೂಡ ಆಪ್ಷನ್ ಇದೆ ನಿಮಗೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿರ್ತಲ್ಲ ಅದನ್ನು ಕೂಡ ನೀವು ಕಡಿಮೆ ಬೇಕು ಸೌಂಡು ಅಂದರೆ ಅದನ್ನೊಂದೇ ನೀವು ಕಡಿಮೆ ಮಾಡ್ಕೋಬೋದು. ಇಲ್ಲ ನಮಗೆ ನಾವು ಕೊಟ್ಟಿರೋಂಥ ವಾಯ್ಸು ಸ್ವಲ್ಪ ಜಾಸ್ತಿ ಬೇಕಪ್ಪ ಅಂತಂದರೆ ಅದು ಒಂದೇ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಬರೀ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಸ್ವಲ್ಪ ಕಡಿಮೆನ ಮಾಡ್ಕೋಬೋದು.
ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರುವಂಥ ಬದ್ನೆಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಈ ಪಲ್ಯ ಅಂದರೆ ಎಲ್ಲರಿಗೂ ಭಾಳ ಇಷ್ಟ.
ಸೊ ಹಿಂಗೆಲ್ಲ ಎಡಿಟಿಂಗ್ನ ಮಾಡ್ತೀನಿ.
ನೋಡಿದಿಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಬೇಕು ಅನ್ನೋರು ಅಥವಾ ವಾಯ್ಸ್ ಕೊಡಬೇಕು ಅನ್ನೋರಿಗೆ ಕರೆಕ್ಟಾಗಿ ಸೂಪರಾಗಿರುವಂಥ ವೀಡಿಯೋ ಅಂತಲೇ ಹೇಳ್ಬೋದು.
ಎಡಿಟಿಂಗ್.
ನೆಕ್ಸ್ಟ್ ಈ ಒಂದು ಆಪ್ಷನ್ಸ್ನು ಕೂಡ ಇದರಲ್ಲಿ ಹಾಕಬೇಕಾಗ್ತದೆ. ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಬೇಕು ನೀವು ಅಂತ ಹೇಳಿದರೆ ಈ ಒಂದು ಆಪ್ಷನ್ನು ಕೂಡ ಇದರಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಈ ಆಪ್ಷನ್ನಲ್ಲಿ ನಿಮಗೆ ಬೆಲ್ ಬಟನ್ ಬೇಕಂದ್ರೂ ಸಿಗುತ್ತೆ, ಅಥವಾ ಬೇಡಪ್ಪ ನಮ್ಗೆ ಸಬ್ಸ್ಕ್ರೈಬ್ ಬಟನ್ ಬೇಕು ಅಂದರೆ ಅದ್ರ ಅದು ಕೂಡ ಇದರಲ್ಲಿ ಸಿಗ್ತದೆ. ಇಲ್ಲ ನಮ್ಗೆ ಬೇಡ ಎಮೋಜಿಸ್ ಬೇಕು, ಲಾಫಿಂಗ್ ಎಮೋಜಿಸು ಅಥವಾ thanks ಹೇಳುವಂಥ ಎಮೋಜಿಸು, ಲೇಬಲ್ಸು ಏನೇ ಬೇಕಂದ್ರೂ ಕೂಡ ನಿಮ್ಗೆ ಇದರಲ್ಲಿ ಎಲ್ಲ ಕಂಪ್ಲೀಟಾಗಿ ಒಂದು ವೀಡಿಯೋಸ್ ಬೇಕಂದ್ರೆ ವೀಡಿಯೋಸು ಸಿಗುತ್ತೆ, ಲೇಬಲ್ಸ್ ಬೇಕಂದ್ರೂ ಕೂಡ ಅದು ಕೂಡ ನಿಮಗೆ ಇಲ್ಲಿ ಸಿಗ್ತದೆ. ನಿಮಗೆ ಬೇಕಾಗಿರುವಂಥದ್ದನ್ನ ಚೂಸ್ ಮಾಡ್ಕೊಳ್ರಿ. ಸೊ ಇಲ್ಲಿ ಮೇಲೆ ಸ್ಕ್ರೀನ್ ಮೇಲೆ ಬಂದುಬಿಡ್ತದೆ. ಇಲ್ಲಿ ನಮ್ಗೆ ನೆಟ್ ಸ್ಲೋ ಇರೋದ್ರಿಂದ ಯಾವುದು ಕೂಡ ಇಲ್ಲಿ ಶೋ ಆಗ್ತಿಲ್ಲ, ಹಾಗಾಗಿ ಒಂದನ್ನು ತೋರಿಸ್ತೀನಿ ನಾನು ನಿಮ್ಗೆ ಎಕ್ಸಾಂಪಲ್. ಸೊ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಈ ರೀತಿ ನಿಮ್ಗೆ ಲೇಬಲ್ಸ್ ಇಲ್ಲಿ ಬರ್ತಾವೆ. ಯಾವ್ದು ಬೇಕಲ್ಲ ಚೂಸ್ ಮಾಡಿಕೊಂಡು ನೀವು ಇಲ್ಲಿ ಮೇಲೆ ತೊಗೊಳ್ಬೋದು. ನಾನು ಹೆಚ್ಚಾಗಿ ಯೂಸ್ ಮಾಡುವಂಥದ್ದು ಈ ಒಂದು ಲೇಬಲ್ನ ಯೂಸ್ ಮಾಡ್ತೀನಿ. ಇದು ರೆಸಿಪಿ ಒಂದು ಚಾನಲ್ಗಳಿಗೆ ಇದು ಕರೆಕ್ಟಾಗಿರ್ತದೆ. ನಿಮಗೆ ಎಲ್ಲಿ ಬೇಕಲ್ಲ ಇದನ್ನು ಕರೆಕ್ಟಾಗಿ ನೀವು ಪ್ಲೇಸ್ಮೆಂಟ್ನ ಮಾಡ್ಕೋರಿ. ನೀವು ಹೊಸದಾಗಿ ಯೂಟ್ಯೂಬ್ಗೆ ಬಂದಿರಿ, ಚಾನಲ್ನ ಕ್ರಿಯೇಟ್ ಮಾಡಿರಿ ಅಂತಂದರೆ ಎಡಿಟಿಂಗ್ ಬರ್ತಾ ಇಲ್ಲ ಅನ್ನೋರಿಗೆ ಈಸಿಯಾಗಿ ನಾ ಹೇಳ್ಕೊಟ್ಟೀನಿ. ಎಷ್ಟು ಸ್ಲೋ ಆಗಿ ಸ್ಕ್ರೋಲ್ ಆಗ್ತಾ ಹೋಗ್ಲಿಕ್ಕತ್ತದ ವಿಡಿಯೋ. ನಿಮಗೆ ಎಲ್ಲಿ ಬೇಕಲ್ಲ ಇದನ್ನು ಪ್ಲೇಸ್ಮೆಂಟ್ನ ಮಾಡ್ಕೋಬೋದು ವಿಡಿಯೋದಲ್ಲಿ. ಇದು ನಿಮ್ಗೆ ಹೆಚ್ಚಾಗಿ ದೊಡ್ಡದು ಬೇಕಪ್ಪ ಅಂದ್ರೆ ದೊಡ್ಡದನ್ನು ಮಾಡ್ಕೋಬೋದು, ಸಣ್ಣದು ಬೇಕು ನಮ್ಗೆ ಭಾಳ ದೊಡ್ಡದು ಕಾಣಿಸ್ಬಾರ್ದು ಅಂದ್ರೆ ಸಣ್ಣದನ್ನು ಕೂಡ ನೀವು ಮಾಡ್ಕೋಬೋದು.
ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಏನಂದರೆ.
ಇನ್ನು ವಿಡಿಯೋ ಎಡಿಟಿಂಗ್ ಒಳಗೆ ಇನ್ನೇನು ಬಿಟ್ವಿಯಪ್ಪ ಅಂತ ಹೇಳಿ ನೋಡೋದಾದರೆ ಇಲ್ಲಿ ನಮಗೆ ಎಫೆಕ್ಟ್ ಅಂತ ಹೇಳಿ ಆಪ್ಷನ್ ಬರ್ತದೆ. ನಿಮಗೇನಾದರೂ ವಿಡಿಯೋ ಎಫೆಕ್ಟು ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂದರೆ ನಿಮಗೆ ಚಾಯ್ಸ್ ಮಾಡ್ಕೋಬೋದು ಇಲ್ಲಿ ಯಾವ್ದು ಬೇಕೋ ಅದು. ನೆಟ್ಟು ಸ್ವಲ್ಪ ಸ್ಲೋ ಇರೋದ್ರಿಂದ ಅದು ಕೂಡ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಆಪ್ಷನ್ ಬರುತ್ತೆ, ನೀವು ಕ್ಲಿಕ್ ಮಾಡಿದಾಗ ನೋಡ್ಕೋಬೋದು. ಈ ಒಂದು ಆಪ್ಷನ್ ಏನಂತಂದರೆ ವಿಡಿಯೋದ ಮೇಲೇ ನಿಮಗೆ ಇನ್ನೊಂದು ವಿಡಿಯೋ ಕೂಡ ಪ್ಲೇ ಆಗ್ತದೆ. ಆ ಒಂದು ಆಪ್ಷನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಎರಡೆರಡು ವಿಡಿಯೋನು ಕೂಡ ನೀವು ಶೋ ಆಗೋಂಗೆ ಮಾಡ್ಕೋಬೋದು. ಈ ವಿಡಿಯೋ ನಮ್ಗೆ ಬಹಳ ಇಲ್ಲಿ ಸ್ಕ್ರೀನ್ ಒಳಗೆ ದೊಡ್ಡ ಕಾಣಿಸ್ಲಿಕ್ಕತ್ತದ ಅಂತೇಳಿ ಕ್ರಾಪ್ ಮಾಡ್ಕೋಬೋದು ವಿಡಿಯೋನ. ಇದನ್ನು ನಿಮ್ಗೆ ಎಷ್ಟು ಸಣ್ಣದು ಬೇಕಲ್ಲ ಸಣ್ಣದು ಮಾಡ್ಕೋಬೋದು, ಅಥವಾ ಅದು ಎಷ್ಟು ದೊಡ್ಡದು ಬೇಕಲ್ಲ ಆ ವಿಡಿಯೋನ ಅಷ್ಟು ಕಟ್ ಮಾಡಿಕೊಂಡು ಕ್ರಾಪ್ ಮಾಡ್ಕೋಬೋದು. ಸೊ ನೋಡ್ಲಿಕ್ಕತ್ತಲ್ಲ, ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಕ್ರಾಪ್ನ ಮಾಡ್ಕೋರಿ. ಅದನ್ನು ಈಸಿಯಾಗಿ ಹೇಳ್ಕೊಟ್ಟೆ ನಿಮ್ಗೆ. ಇನ್ನು ಲಾಸ್ಟಲ್ಲಿ ಏನು ಎಲ್ಲ ವಿಡಿಯೋ ಓಕೆ ಆಯಿತು ಅಂತ ಹೇಳಿ ಸೇವ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲ ವಿಡಿಯೋ ಮಾಡಿದ್ರಿ ನೀವು ಇದಕ್ಕೆಲ್ಲ ಎಡಿಟಿಂಗ್ ಆಯ್ತಪ್ಪ ಅಂದರೆ ಸೇವ್ ಮಾಡೋದನ್ನು ಕಲ್ಕೋರಿ. ಈ ರೀತಿ ಸೇವ್ ಮಾಡಿದ್ರಿ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸೇವ್ ಆಗೋಕ್ಕೋಸ್ಕರ. ಅದು ಗ್ಯಾಲರಿಲೇ ಬಂದಿರ್ತದೆ ನಿಮ್ಗೆ. ಗ್ಯಾಲರಿ ಒಳಗೂ ಹೋಗಿ ನೀವು ಆರಾಮಾಗಿ ಯೂಟ್ಯೂಬ್ಗೆ ಅಪ್ಲೋಡ್ನ ಮಾಡ್ಕೋಬೋದು.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾನು ನಿಮ್ಗೆ ಈ ಇನ್ಶಾಟ್ನ ಯೂಸ್ ಮಾಡಿಕೊಂಡು ಹೆಂಗೆಲ್ಲ ನಾವು ಎಡಿಟಿಂಗ್ನ ಮಾಡ್ಬೋದು ಅಂತ ಹೇಳಿ ಈಸಿಯಾಗಿ ಹೇಳ್ಕೊಟ್ಟಿನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತು ನೆಕ್ಸ್ಟ್ ನಾನು ಸೂಪರ್ ಆಗಿರೋ ವಿಡಿಯೋನ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಏನೇ ಡೌಟ್ ಇದ್ದರೂ ಕಮೆಂಟಲ್ಲಿ ತಿಳಿಸ್ರಿ, ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಹೆಲ್ಪ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಮ್ರತಾ. ಹೋಗೋ ಸಮಯ. ಸೊ ಎಲ್ರಿಗೂ ಬಾಯ್.